ಎಚ್ ಡಿ ಕೋಟೆ ತಾಲೂಕಿನ ಮಿನಿ ವಿಧಾನಸೌಧದ ಒಳ ಆವರಣದಲ್ಲಿ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ನಡೆಸಲಾಯಿತು. ಶಾಸಕ ಅನಿಲ್ ಚಿಕ್ಕಮಾದು ಹಾಗೂ ಲೋಕಸಭಾ ಸಂಸದರಾದ ಸುನೀಲ್ ಬೋಸ್ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಂಸದ ಸುನೀಲ್ ಬೋಸ್, ಜನಸಂಪರ್ಕ ಸಭೆ ಎಂದರೆ ಬರೀ ಆಶ್ವಾಸನೆ ಸಭೆ ಆಗಬಾರದು. ಅಧಿಕಾರಿಗಳು ತಾಲೂಕಿನ ಪ್ರತಿ ಗ್ರಾಮಗಳಿಗೂ ಭೇಟಿ ನೀಡಿ ನಮ್ಮ ಕಾಂಗ್ರೆಸ್ ಸರ್ಕಾರವು ಘೋಷಣೆ ಮಾಡಿರುವ ಭರವಸೆಗಳನ್ನು ತಾಲೂಕಿನ ಬಡ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳು ಕೆಲಸ ನಿರ್ವಹಿಸಬೇಕು ಎಂದು ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಅನಿಲ್ ಚಿಕ್ಕಮಾದು, ತಾಲೂಕು ದಂಡಾಧಿಕಾರಿಗಳಾದ ಶ್ರೀನಿವಾಸ್, ತಾಲೂಕು ಆರೋಗ್ಯ ಅಧಿಕಾರಿಗಳಾದ ರವಿಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ರಾಮಸ್ವಾಮಿ, ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿಗಳಾದ ಮಹೇಶ್, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳಾದ ಶಶಿಕಲಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿಗಳಾದ ದೀಪಾ, ಪುರಸಭಾ ಸದಸ್ಯರಾದ ಎಚ್.ಸಿ. ನರಸಿಂಹಮೂರ್ತಿ, ಕಾಂಗ್ರೆಸ್ ಮುಖಂಡರಾದ ಪರಶಿವಮೂರ್ತಿ, ಮರಿದೇವಯ್ಯ, ದಲಿತ ಸಂಘರ್ಷ ತಾಲೂಕು ಮಟ್ಟದ ಸಂಚಾಲಕರಾದ ಸಣ್ಣಕುಮಾರ್, ಎಚ್ ಮಟಕೆರೆ ಕೃಷ್ಣ, ಕಾಳಪ್ಪ, ವಕೀಲರಾದ ಕಂದೆಗಾಲ ಶಿವರಾಜ್, ಕಾಂಗ್ರೆಸ್ ಕಾರ್ಯಕರ್ತೆ ಸೌಮ್ಯ, ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾದ ಭಾಗ್ಯಲಕ್ಷ್ಮಿ ನಿಂಗರಾಜ್, ಅನುಷ ಕಲ್ಲಟ್ಟಿ, ನಾಗೇಶ್, ರೈತರು, ಸಾರ್ವಜನಿಕರು, ಎಲ್ಲ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು. ವರದಿ ಮಲಾರ ಮಹಾದೇವಸ್ವಾಮಿ.
ತಹಸೀಲ್ದಾರ್ ಅವ್ರಿಗೆ ಗೊತ್ತಾಗೋದ್ರೆ ಜನಕ್ಕೆ ನೀವು ಕೆಲಸ ಮಾಡೋದು, ಜನಗಳು ನಮ್ಮ ತುಂಬಿ ಪ್ರೀತಿ ಮಾಡಬೇಕು, ಸಮಸ್ಯೆಗಳನ್ನ. ಅದಕ್ಕಾಗಿ ನಾವು ತೊಂದರೆಗಳಾಗುವಂಥದ್ದು. ಬಂದವ್ರಿಗೆ ಉಡಾಫೆ ಮಾತಾಡಿ ಕಳ್ಸೋಂಥದ್ದು. ನಾಳೆ ಎಲ್ರಿ ಬಂದ್ರೆ ನಾಳೆ ಬೆಳೆ ಎಲ್ಲ ಈ ಪ್ರವಾಹ ಬರ್ತದೆ, ಬರಗಾಲ ಬರ್ತದೆ, ಯಾವುದೋ ಒಂದು ಏನಾದ್ರು ದುಡ್ಡು ಹಾಕೊಂಡು ಕಾರು ಬೇಕು ಸರಿ ಜನ.
ಬಂದ್ರೆ ಮಾಡೋಣ ಒಂದು. ಎರಡನೇದಾಗಿ, ಯಾವುದೇ ಫೋನ್ ಮಾಡಿದ್ರೆ ಬಿಸಿ ಇದ್ದೀನಿ, ನಾನು ಮುಗ್ದದಲ್ಲಿ ಏನ್ ಹೇಳಿದ್ರು ಅಂತ ಹೇಳೋದು. ಆಮೇಲೆ ಅಂಗನವಾಡಿ ಸೂಪರ್ವೈಸರ್ ಏನಿದ್ದಾರೆ ಸ್ಪಾಟ್, ಅವ್ರು ಯಾರು ಕೂಡ ಹೋಗ್ತಿಲ್ಲ, ಕಚೇರಿಯಲ್ಲಿ ಕೆಲಸ ಮಾಡ್ತಾರೆ. ಅವ್ರು ಇನ್ಸ್ಟ್ರಕ್ಷನ್ ಕೊಡ್ಬೇಕು. ದಯಮಾಡಿ ಅಂಗನವಾಡಿಗಳಿಗೆ ಸಿಕ್ಕಾಪಟ್ಟ ಕೆಲಸ ಕಾರ್ಯ ಮಾಡ್ತಿಲ್ಲ, ನೀವು ವಿಸಿಟ್ ಕೂಡ ಮಾಡ್ತಿಲ್ಲ ಸರ್.
ಸರ್, ನಮ್ಮಲ್ಲಿ 6 ಜನ ಸೂಪರ್ವೈಸರ್ಸ್, 4 ಜನ ಸೂಪರ್ವೈಸರ್ಸ್ ಕೆಲಸ ಮಾಡ್ತಿದ್ದಾರೆ ಸರ್. ಫೋನ್ಗಳನ್ನು ಬಿಸಿ ಮಾಡಿ.
ಅಲ್ಲ, ಯಾಕಂದ್ರೆ ಅಂತ ಹೇಳಿದ್ರೆ ಪರ್ಸನಲ್ ಆಗಿ ಹೇಳ್ತಾರಲ್ಲ, ನಿಜ.
ಇಲ್ಲ ಸರ್.
ಸರ್, ಯಾರು ಬೇಕಾದ್ರೂ ಕೇಳ್ಬೋದು ನೀವು.
ಇಲ್ಲ ಅಂತ ಯಾಕೆ ಅಧಿಕಾರಿಗಳು ಪರ್ಸನಲ್ ಆಗಿ ಅಂದ್ರೆ ನಾವು ಹೇಳ್ಬೋದು ಚಾಡಿ ಪರ್ಸನಲ್ ಆಗಿ ಇಲ್ಲ ಅಂತಾರೆ. ಇಲ್ಲ ಅಂದ್ರೆ ನಾವು ಹೇಳೋದ್ ಉದ್ದೇಶ.